Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳೋದಕ್ಕಾಗೋದಿಲ್ಲ, ಯಾಕಂದರೆ ತುಂಬ ಸ್ವಲ್ಪ ಹುಷಾರಿಲ್ಲ, ಸಡನ್ನಾಗಿ ಹುಷಾರು ತಪ್ಪಿದೆ. ಹಾಗಾಗಿ ಇವತ್ತಿನ ಕೆಲಸ ಎಲ್ಲ ಅಮ್ಮಂದು. ಕೂರೋದಕ್ಕೂ ಕೂಡ ಆಗ್ತಾಯಿಲ್ಲ, ಮಲ್ಗೋದಕ್ಕೂ ಕೂಡ ಆಗ್ತಾಯಿಲ್ಲ, ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಇವತ್ತು ಅಮ್ಮ, ನಾನಂದರೆ ನೈಟೇ ಇಡ್ಲಿಗೆಲ್ಲ ರುಬ್ಬಿ ಎಲ್ಲ ರೆಡಿ ಮಾಡಿಕ್ಕಿದ್ದೀನಿ. ಮತ್ತು ಅಮ್ಮ ಇವಾಗ ಚಟ್ನಿ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಮನೆಯವರು ಮಲ್ಕೊಂಡಿರೋ ಹಾಸಿಗೆಗಳ್ನೆಲ್ಲ ಅವರು ಕೂಡ ತೆಗ್ದು ಹಾಕ್ತಾ ಇದ್ದಾರೆ. ನಾನೇನು ಮಾಡ್ತಾಯಿಲ್ಲ, ಸುಮ್ಮನೆ ಕೂತಿದ್ದೀನಿ. ಯಾಕಂದರೆ ಅಷ್ಟು ನನಗೆ ಸುಸ್ತು ಮತ್ತು ಫುಲ್ಲು ಜ್ವರ, ಪೇನು ಎಲ್ಲ ಕೂಡ ಆಗ್ತಾಯಿತ್ತು, ಹೊಟ್ಟೆ ನೋವು ಎಲ್ಲ ಆಗಿಬಿಟ್ಟಿತ್ತು. ಆಮೇಲೆ ಅಜಯ್ಗೂ ಕೂಡ ಸಡನ್ನಾಗಿ ಅವನಿಗೂ ಕೂಡ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ದ. ಮತ್ತು ಅಮ್ಮ ಎದ್ದ ತಕ್ಷಣವೇ ಫಸ್ಟು ನನಗೂ ಫಸ್ಟ್ ದೃಷ್ಟಿ ತೆಗೆದು ಎಲ್ಲ ಇದು ಮಾಡಿದರು. ಅದಾದಮೇಲೆ ಅವನು ಕೂಡ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ನಲ್ಲ ಅಂತ ಹೇಳ್ಬಿಟ್ಟು ಮತ್ತು ಅವನಿಗೂ ಕೂಡ ದೃಷ್ಟಿ ತೆಗಿಯೋಣ ಅಂತ ಅಂದ್ಕೊಂಡು ಅದನ್ನೇ ಕೇಳ್ತಾ ಇದ್ದೆ, ತುಂಬ ನೋಯ್ತಾ ಇದ್ದೀಯೇನಪ್ಪ ಏನು ಅಂತ ಕೇಳಿದರೆ, ಹ್ಞೂ ನೋಯ್ತಾ ಇದ್ದ ನನಗೆ ಅಂತ ಹೇಳಿ ಹೇಳ್ತಾ ಇದ್ದ. ಮತ್ತು ನಮ್ಮ ಮನೇಲಿ ಏನಂದರೆ ಕುಡುಗೋಲು ಇರುತ್ತಲ್ವ, ಅದನ್ನು ಒಲೆಯಲ್ಲಿ ಇಟ್ಬಿಟ್ಟು ಅದನ್ನು ಚೆನ್ನಾಗಿ ಕಾಯಿಸಿ ಅದನ್ನು ಕೈಗೂ ಕಾಲಿಗೂ ಎಳಿತಾರೆ, ಅಂದರೆ ಸ್ವಲ್ಪ ಸ್ವಲ್ಪ ಮುಟ್ಟಿಸ್ತಾರೆ. ಆ ಥರ ಮಾಡಿದಾಗ ಏನಾದರೂ ಕಾಲು ಧೂಳು, ಅಂದರೆ ಊಟ ಮಾಡಬೇಕಾದ್ರೆ ತಿರುಗಾಡಿರ್ತಾರಲ್ವ, ಆ ಟೈಮಲ್ಲಿ ನಮಗೆ ಕಾಲು ಧೂಳು ಅನ್ನೋದು ಆಗ್ಬಿಡುತ್ತೆ. ಆವಾಗ ನಮಗೆ ಹೊಟ್ಟೆ ನೋವೆಲ್ಲ ಆಗ್ತಾ ಇರುತ್ತೆ. ಆ ಥರ ಎಲ್ಲ ಅಕಸ್ಮಾತ್ ಆಗಿದ್ದರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತೆಗೀತಾರೆ. ಅದಕ್ಕೆ ನೀವು ಅದನ್ನು ಅಂದರೆ ನೀವು ಬೆಂಕಿಲಿಟ್ಬಿಟ್ಟು ನನಗೆ ಕೈ ಕಾಲು ಸುಟ್ಬಿಡ್ತೀರ, ನನಗೆ ಬೇಡ ಅಂತ ಹೇಳಿ ಅವನು ಹಠ ಮಾಡ್ತಾಯಿದ್ದ. ಇಲ್ಲ ಬಿಡು ಅಂತಾದರೂ ಕೂಡ ಕೇಳ್ತಾ ಇರಲಿಲ್ಲ. ಹಾಗೆ ಬೇಡ ಬಿಡು, ಮತ್ತು ಇನ್ನೇನು ನಾರ್ಮಲಾಗೆ ತೆಗಿತೀನಿ ಅಂತ ಹೇಳ್ಬಿಟ್ಟು ಒಂದು ಬಟ್ಲಲ್ಲಿ ಅರಶಿನ, ಉಪ್ಪು ಮತ್ತು ಒಂಚೂರು ರೈಸು, ಅವನು ರಾತ್ರಿ ರೈಸ್ ಊಟ ಮಾಡಿದ, ಹಾಗಾಗಿ ರೈಸ್ ಹಾಕಿದ್ದಾರೆ. ಆಮೇಲೆ ಮೂರು ಒಣಮೆಣ್ಸಿನ್ಕಾಯಿ, ಹಾಗೆ ಕಸ್ಮರ್ಗಿ ಅಂದರೆ ನಾವು ಕಸ ಗುಡಿಸ್ತೀವಲ್ಲ ಆ ಪೊರ್ಕೆ ಕಡ್ಡಿನ ಒಂದು ಮೂರು ಪೊರ್ಕೆ ಕಡ್ಡಿನ ಹಾಕಿದ್ದಾರೆ. ಹಾಕಿಬಿಟ್ಟು ಫಸ್ಟು ಫೇಸಿಗೆ ಒರೆಸಿ, ಆಮೇಲೆ ಹೊಟ್ಟೆಗೆ ಒರೆಸಿ, ಆಮೇಲೆ ಕೈ ಕಾಲುಗಳಿಗೆ ಆ ನೀರನ್ನು ಒರೆಸ್ತಾರೆ. ಒರೆಸಿದಾದಮೇಲೆ ಅದನ್ನು ದೃಷ್ಟಿ ತೆಗಿತಾರೆ. ಅಂದರೆ ಬೆಳಿಗ್ಗೆನೇ ನಾವು ಏನು ಸೂರ್ಯ ಹುಟ್ಟೋ ಟೈಮಲ್ಲಿ ತೆಗೆದ್ರೆ ಬೇಗ ಹೊಟ್ಟೆ ನೋವು ಇರ್ಬೋ ಇದ್ರೂ ಅಥವಾ ತುಂಬ ಲೂಸ್ ಮೋಷನ್ ಆಗ್ತಾಯಿದೆ, ಇಲ್ಲ ಕಣ್ಣು ದೃಷ್ಟಿ ಆಗಿದೆ ಅಂದರೂ ಕೂಡ ಬೇಗ ಇಳಿಯುತ್ತೆ. ಮತ್ತು ಸಂಜೆ ಟೈಮಲ್ಲಿ ಇವೆರಡು ಹೊತ್ತಲ್ಲಿ ಕೂಡ ನಮಗೆ ದೃಷ್ಟಿ ಅನ್ನೋದು ಇಳಿಯುತ್ತೆ. ಇವಾಗ ಸೂರ್ಯ ಹುಟ್ಟಿದಾದಮೇಲೆ ಅಂದರೆ ಒಂದು ಎಂಟು ಒಂಬತ್ತು ಗಂಟೆ ಆಗಿಬಿಟ್ಟಿದೆ ಅಂದರೆ ಅವಾಗ ತೆಗೆದ್ರೂ ಕೂಡ ಇದಾಗಲ್ಲ, ಇನ್ನೂ ಜೋರಾಗಿಬಿಡುತ್ತೆ. ಹೊಟ್ಟೆ ನೋವಾಗಿರ್ಬೋದು ಅಥವಾ ದೃಷ್ಟಿ ಆಗಿರೋದಾಗಿರ್ಬೋದು ಫುಲ್ ಸ್ವಲ್ಪ ಹೈ ಆಗುತ್ತೆ. ನಾವು ಇಂಥ ಟೈಮಲ್ಲಿ ತೆಗೆದ್ರೆ, ಸೂರ್ಯ ಹುಟ್ಟೋ ಟೈಮಲ್ಲಿ, ಸೂರ್ಯ ಮುಳುಗೋ ಟೈಮಲ್ಲಿ ತೆಗೆದ್ರೆ ನಮಗೆ ಕಡಿಮೆ ಆಗುತ್ತೆ. ಹಾಗಾಗಿ ನಾ ಅಮ್ಮ ಈ ಟೈಮಲ್ಲಿ ತೆಗಿತಾರೆ. ಇವಾಗ ಬೆಳಗ್ಗೆ ಆಗಿತ್ತಲ್ವ, ಅದಕ್ಕೋಸ್ಕರ ಫಸ್ಟು ನನಗೆ ತೆಗೆದು ಆಮೇಲೆ ಅಜಯ್ಗೆ ತೆಗಿತಾಯಿದ್ರು. ಒಂದು ಚೊಂಬಲ್ಲಿ ಕೆಂಡ ಇರುತ್ತಲ್ವ, ಅದನ್ನು ಹಾಕ್ಕೊಂಡು ಈ ಥರ ದೃಷ್ಟಿ ತೆಗಿತಾ ಇದ್ದಾರೆ. ಈ ಥರ ದೃಷ್ಟಿ ನಿವಳಿಕೆ ಮಾಡಿಬಿಟ್ಟು ಆ ಬಟ್ಲದಲ್ಲಿ ಏನು ಅರಿಶಿನ ಅದೆಲ್ಲ ಹಾಕಿಟ್ಟಿದ್ದಾರೋ, ನೀರೆಲ್ಲ ಹಾಕಿಟ್ಟಿದ್ದಾರೋ ಅದರೊಳಗಡೆ ಹಾಕ್ತಾರೆ. ಅವಾಗ ಹಾಕಿದ ತಕ್ಷಣ ಅದು ಏನಾದರೂ ಹೊಟ್ಟೆ ನೋವಿದ್ದರೆ ಅಥವಾ ದೃಷ್ಟಿಯಾಗಿದ್ದರೆ ನೀರು ಕೆಂಪಗಾಗಿ ಟರ್ನ್ ಆಗುತ್ತೆ. ಮತ್ತು ಆ ನೀರೆಲ್ಲ ಎಳ್ಕೊಂಬಿಡುತ್ತೆ, ಒಂದು ಹನಿ ನೀರು ಕೂಡ ಇರೋದಿಲ್ಲ, ಎಲ್ಲ ಚೊಂಬಲೆಲ್ಲ ಎಳ್ಕೊಂಬಿಡುತ್ತೆ.
ತಂದಂತೂ ನೀರು ಹಾಕಿದ ತಕ್ಷಣ ಚೊಂಬಲ್ಲಿರೋ ಅಂದರೆ ಬಟ್ಲದಲ್ಲಿ ತೆಗ್ದಿದ್ರು. ನನಗೂ ಕೂಡ ಬಟ್ಲದಲ್ಲಿ ಇದ್ದಿದ್ದ ನೀರೆಲ್ಲ ಕೂಡ ಫುಲ್ಲು ಎಳ್ಕೊಂಬಿಡ್ತು. ಒಂದೊಂದು ಸಲ ಏನಾಗುತ್ತೆ ಅಂದರೆ ಕುಕ್ಕರ್ ಕೂಗುತ್ತೆ ನೋಡಿ, ವಿಸಿಲು ಆ ರೇಂಜಿಗೆ ಕೂ ಅಂತ ಕೂಗ್ತಾ ಇರುತ್ತೆ. ಹೊಟ್ಟೆ ನೋವು ತುಂಬ ಇತ್ತು ಅಂದರೆ ಆ ಥರ ಕೂಗುತ್ತೆ. ಮತ್ತು ದೃಷ್ಟಿ ಜಾಸ್ತಿ ಆಗಿದೆ ಅಂದರೂ ಕೂಡ ಆ ಥರ ಕೂಗುತ್ತೆ. ಆವಾಗ ಆ ಥರ ಕೂಗಿದಾಗ ಆವಾಗ ಸ್ವಲ್ಪ ನಮಗೆ ಹೊಟ್ಟೇಲಿ ಯಾವ ಥರ ನಮಗೆ ಶಬ್ದ ಆಗ್ತಾ ಇರುತ್ತೋ, ಹೊಟ್ಟೇಲಿ ನಮ್ಗೆ ಏನು ಅನ್ನಿಸ್ತಾ ಇರುತ್ತೋ ರಿಯಲಾಗಿ ನಾವು ದೃಷ್ಟಿ ತೆಗ್ದಾಗ ಅದೇ ರೀತಿಯೇ ಅದರಲ್ಲೂ ಕೂಡ ಎಫೆಕ್ಟ್ ಆಗ್ತಾ ಇರುತ್ತೆ. ಆಮೇಲೆ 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 ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಈ ಥರ ಮನೆಯಲ್ಲಿ ದೃಷ್ಟಿ ತೆಗೆಯೋದ್ರಿಂದ ನಮಗೆ ಬೇಗನೆ ಕ್ಯೂರ್ ಆಗುತ್ತೆ. ಪ್ರತಿಯೊಂದಕ್ಕೂ ಟ್ಯಾಬ್ಲೆಟು ಮಾತ್ರೆ ಅಂತ ಹೋದರೆ ಕೆಲವೊಂದು ದೃಷ್ಟಿ ಆಗಿರುತ್ತಲ್ವ, ಆ ದೃಷ್ಟಿಗೆ ನೀವು ಎಷ್ಟೇ ಟ್ಯಾಬ್ಲೆಟ್ ತೊಗೊಂಡ್ರು ಕೂಡ ನಿಲ್ಲೋದಿಲ್ಲ, ದೃಷ್ಟಿ ತೆಗ್ದಾಗ್ಲೇ ನಿಲ್ಲೋದು. ಹಾಗಾಗಿ ನಾನು ಇದನ್ನು ನಂಬ್ತೀನಿ. ಕೆಲವೊಬ್ಬರು ನಾನು ಹೇಳೋದು ಮೂಢನಂಬಿಕೆ ಅಂತ ಹೇಳ್ತಾರೆ, ಅವ್ರವ್ರ ಮನ್ಸಿಗೆ ತಕ್ಕನಂಗೆ. ಇವಾಗ ನನಗಂತೂ ಫುಲ್ ಸುಸ್ತು ಅಂದರೆ ಸುಸ್ತಾಗ್ತಾಯಿದ್ದು, ಹಾಗಾಗಿ ಸುಮ್ಮನೆ ಕೂತಿದ್ದೆ. ಕಣ್ಣು ಕೂಡ ಬಿಡೋದಕ್ಕಾಗ್ತಾ ಇರಲಿಲ್ಲ, ಮಲ್ಕೊಂಬೇಡ ಅನ್ನೋಷ್ಟಾಗಿತ್ತು. ನಿನ್ನೆ ಫುಲ್ ವೀಡಿಯೋ ವೀಡಿಯೋನೂ ಕೂಡ ರೆಡಿ ಇದ್ರೂ ಕೂಡ ವೀಡಿಯೋ ಎಡಿಟಿಂಗ್ ಮಾಡೋಕ್ಕಾಗಿಲ್ಲ. ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗಿಬಿಟ್ಟು, ಅಂದರೆ ಅಜಯ್ನ ಕರ್ಕೊಂಡೋಗಿ ಸ್ಕೂಲಿಗೆ ಡ್ರಾಪ್ ಮಾಡಿ ಅಲ್ಲಿಂದ ಸೀದಾ ನಾವು ಹಾಸ್ಪಿಟಲ್ಗೆ ಹೋದ್ವಿ, ನಾನು ನಮ್ಮ ಮನೆಯವರು. ಅಲ್ಲಿಂದ ಹಾಗೆ ಹಾಸ್ಪಿಟಲ್ಗೆ ಹೋದ್ವಿ. ಹೋಗಿ ಅಲ್ಲಿ ತೋರಿಸ್ಕೊಂಡು ಇಂಜೆಕ್ಷನ್ ಮಾಡಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣವೇ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡಿರೋಳು. ಮತ್ತೆ ಎದ್ದಿದ್ದು ನಾನು ನೋಡಿ ಓ ಆರ್ ಎಸ್ ಜ್ಯೂಸು ಎಲ್ಲ ತೊಗೊಂಬಂದ್ವಿ ಅಲ್ಲಿಂದ ಬರ್ತಾನೆ. ಅದು ಎಲ್ಲ ಕುಡಿದು ಒಂಚೂರು ಇಡ್ಲಿ ಎಲ್ಲ ತಿನ್ನು ಅಂತ ಹೇಳಿದರು. ಮನೇಲಿ ಹೇಗಿದ್ರು ಇಡ್ಲಿ ಮಾಡಿದ್ರಲ್ವ, ಬೆಳಗ್ಗೆ ನಂಗೆ ತಿನ್ನೋದಕ್ಕೆ ಆಗ್ತಾಯಿರಲಿಲ್ಲ. ಇಡ್ಲಿ ಚಟ್ನಿ ಮಾಡಿದ್ದಾರೆ, ಚಟ್ನಿ ಸ್ಮೆಲ್ ನೋಡಿದ್ರೇ ನಂಗೆ ವಾಮಿಟಿಂಗ್ ಬರ್ತಾಯಿದೆ. ಒಂದು ಅಡುಗೆ ಸ್ಮೆಲ್ ಕೂಡ ಆಗ್ತಾಯಿಲ್ಲ. ನನಗೊಂದು ರೀತಿ ಭಯನೇ ಆಗೋಯ್ತು, ಏನಪ್ಪ ಈ ಥರ ಆಗ್ತಾ ಇದೆಯಲ್ಲ ಅಂತ ಹೇಳಿ. ಯಾಕಂದರೆ ಈ ಥರ ಸಿಮ್ಟಮ್ಸ್ ಬರೋದು ನಮಗೆ ಒಂದು ಟೈಮ್ ಅಂತ ಇರುತ್ತಲ್ವ, ಸೊ ಆ ಥರ ಒಂದು ರೀತಿ ಭಯನೇ ಆಗೋಯ್ತು. ಆಮೇಲೆ ಮತ್ತೆ ಹಾಸ್ಪಿಟಲ್ಗೆಲ್ಲ ಹೋಗಿ ಚೆಕಪ್ ಮಾಡಿಸ್ಕೊಂಬಂದ್ವಿ. ಮತ್ತು ಈ ಅಡುಗೆ ವಾಸನೆ ಅಂತೂ ಆಗ್ತಾನೇ ಇರಲಿಲ್ಲ ನನಗೆ. ಅದಕ್ಕೆ ನಮ್ಮ ಮನೆಯವ್ರು first O R S juice ಕುಡಿ, ಕುಡಿದ್ಬಿಟ್ಟು ಟ್ಯಾಬ್ಲೆಟೆಲ್ಲ ತೊಗೊಂಡು ರೆಸ್ಟ್ ಮಾಡು ಅಂತ ಎಲ್ಲ ಹೇಳಿದರು ಪಾಪ. ಅಮ್ಮನೂ ಕೂಡ ಬೆಳಗ್ಗೆಯಿಂದನೂ ಕೂಡ ಅವರೇ ವರ್ಕ್ ಮಾಡ್ತಾಯಿದ್ದಾರೆ, ಎಲ್ಲ ಕೆಲಸನೂ ಕೂಡ ಅವರೇ ಮಾಡ್ಕೋತಾ ಇದ್ದಾರೆ. ನನಗೆ ಯಾಕಂದರೆ ಫುಲ್ ಮಂಪ್ರು ಅಂದರೆ ಮಂಪ್ರು, ಇಂಜೆಕ್ಷನ್ ಬೇರೆ ಹಾಕ್ಸ್ಕೊಂಬಂದಿದ್ದೀನಲ್ಲ, ಸ್ವಲ್ಪ ಫುಲ್ ನನಗೆ ನನಗೆ ಕಣ್ಣು ಕೂಡ ಬಿಡೋದಕ್ಕಾಗ್ತಾ ಇರಲಿಲ್ಲ. ನಿದ್ದೆ ಅಂದರೆ ನಿದ್ದೆ ಬರ್ತಾಯಿದೆ, ಏನಕ್ಕೆ ಇಷ್ಟೊಂದು ನಿದ್ದೆ ಬರ್ತಾಯಿದೆ ಅಂತ. ಮತ್ತು ಟ್ಯಾಬ್ಲೆಟ್ ಒಂದು ಮೂರು ಟ್ಯಾಬ್ಲೆಟ್ ಕೊಟ್ಟಿದ್ರು, ಆ ಟ್ಯಾಬ್ಲೆಟ್ ತೊಗೊಂಡ ತಕ್ಷಣ ಇನ್ನೂ ನಿದ್ದೆ ಜೋರಾಗೋಯಿತು. ಆಮೇಲೆ ನಾನು ಸ್ವಲ್ಪ ಇದೆಲ್ಲ ಜ್ಯೂಸೆಲ್ಲ ಕುಡಿದ್ಬಿಟ್ಟು ಒಂದು ಮೂರು ಇಡ್ಲಿ ತಿಂದು ಮಲ್ಕೊಂಬಿಟ್ಟೆ. ನಾನು ಮಲ್ಕೊಂಡಿರೋಳು ಡೈರೆಕ್ಟ್ ಎದ್ದಿದ್ದು ಒಂದೂವರೆ ಎರಡು ಗಂಟೆಗೆ ಎದ್ದೆ. ಎದ್ಬಿಟ್ಟು ಅವಾಗ ಒಂದು ಸ್ವಲ್ಪ ಗಂಜಿ ಕುಡಿದು ಮತ್ತೆ ಮಲ್ಕೊಂಬಿಟ್ಟಿದ್ದೀನಿ. ಮಲ್ಕೊಂಡಿರೋಳು ಮತ್ತೆ ಸಂಜೆ ಆರೂವರೆಗೆ ಎದ್ದಿದ್ದೀನಿ. ಆರೂವರೆಗೆ ಎದ್ದರೂ ಕೂಡ ಮತ್ತೆ ನಿದ್ದೆ ಬರ್ತಾಯಿದೆ. ಸಖತ್ ನಿದ್ದೆ ಅಂದರೆ ನಿದ್ದೆ. ಅವತ್ತು ಡೇ ಫುಲ್ಲು ಬರೀ ನಿದ್ದೆಲೇ ಕಾಲ ಕಳೆದ್ಬಿಟ್ಟಿದ್ದೀನಿ.
ಸಡನ್ನಾಗಿ ಈ ರೀತಿ ಆಗಿದ್ದರಿಂದ ಮನೇಲಿ ಎಲ್ರಿಗೂ ಕೂಡ ಒಂಥರ ಭಯ ಭಯ ಆಗಿಬಿಟ್ಟಿತ್ತು. ರಾತ್ರಿಯಿಂದನೂ ಕೂಡ ಫುಲ್ ನನಗೆ ಹೊಟ್ಟೆ ನೋವು, ವಾಮಿಟಿಂಗ್ ಎಲ್ಲ ಆಗ್ತಾಯಿತ್ತು. ನೈಟ್ ಎಲ್ಲ ಫುಲ್ ಒಬ್ಬಳೇ ವಾಮಿಟಿಂಗ್ ಎಲ್ಲ ಮಾಡಿಕೊಂಡು ಹೊಟ್ಟೆ ನೋವೆಲ್ಲ ಇದು ಮಾಡಿಕೊಂಡು, ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಅಮ್ಮ ಎಲ್ಲ ಬೈದರು, ನೈಟೇ ಎದ್ದೇಳ್ಸೋಕ್ಕಾಗಿಲ್ವಾ ನಿನಗೆ, ಏನಾಗಿದೆ ನಿನಗೆ, ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಭಯ ಪಟ್ಕೊಂಡೆಲ್ಲ ಬೈತಾಯಿದ್ರು. ಆದರೂ ಏನಂದರೆ ಎಲ್ಲರೂ ಮಲ್ಕೊಂಡಿರ್ತಾರಲ್ಲ, ಸುಮ್ಮನೆ ಏನಕ್ಕೆ ಡಿಸ್ಟರ್ಬ್ ಮಾಡೋದು ಅಂದ್ಬಿಟ್ಟು ನಾನು ಯಾರನ್ನೂ ಕೂಡ ಎದ್ದೇಳಿಸಿಲ್ಲ. ಸುಮ್ಮನೆ ಹೋಗೋದು, ವಾಮಿಟಿಂಗ್ ಮಾಡೋದು, ಬರೋದು, ಹೋಗೋದು, ವಾಮಿಟಿಂಗ್ ಮಾಡೋದು, ಬರೋದು, ಈ ಥರ ಆಗಿಬಿಟ್ಟಿತ್ತು. ನನಗಂತೂ ಸಾಕಪ್ಪ ಸಾಕು ಅನ್ನೋ ಥರ ಆಗಿಬಿಟ್ಟಿತ್ತು. ನನಗೆ ಸಡನ್ಲಿ ಈ ಥರ ಹುಷಾರು ತಪ್ಪೋದೆ ಅಂದರೆ ಮನೇಲಿ ಎಲ್ರಿಗೂ ಕೂಡ ಒಂದು ರೀತಿ ಭಯನೇ ಆಗಿಬಿಡುತ್ತೆ. ಯಾಕಂದರೆ ಪ್ರತಿ ಸಲವೂ ಕೂಡ ಏನೇ ಒಂದು ಸಣ್ಣದು ಇದಾದ್ರೂ ಕೂಡ ನಾನು ಬೇಗನೆ ಕ್ಯೂರ್ ಆಗಿಬಿಡ್ತೀನಿ. ಬಟ್ ಸಡನ್ನಾಗಿ ಈ ಈ ಥರ ಫುಲ್ ಹುಷಾರು ತಪ್ಪಿದ್ರಿಂದ, ಮತ್ತು ಇವಾಗ ಇಷ್ಟೊಂದು ಸ್ವಲ್ಪ ಬಿಸಿಲೆಲ್ಲ ಇದೆ, ಎಲ್ರಿಗೂ ಕೂಡ ಸೆಕೆ ಸೆಕೆ ಅಂತಿದ್ದಾರೆ ನಮ್ಮ ಮನೇಲಿ. ನಾನು ಸ್ವೆಟರ್ ಹಾಕ್ಕೊಂಡಿದ್ದೀನಿ. ರಾತ್ ಇವಾಗ ಕರೆಕ್ಟು ಹತ್ತು ಗಂಟೆ ಆಯಿತು, ಹಾಸ್ಪಿಟಲ್ಗೆಲ್ಲ ಹೋಗಿ ಬರೋಷ್ಟರಲ್ಲಿ ಹತ್ತು ಗಂಟೆ ಆಗಿದೆ. ಇನ್ನೂ ಕೂಡ ನಂಗೆ ಚಳಿ ಚಳಿ ಆಗ್ತಾಯಿದೆ. ಎಲ್ಲರೂ ಏನಕ್ಕೆ ಸ್ವೆಟರ್ ಹಾಕ್ಕೊಂಡಿದ್ದೀಯಾ, ಸ್ವೆಟರ್ ತೆಗಿ ಅಂತ ಹೇಳ್ತಿದ್ದಾರೆ. ಇಲ್ಲ, ನಂಗೆ ಚಳಿ ಆಗ್ತಾಯಿದೆ ನನಗೆ ಅಂತ ಹೇಳಿಬಿಟ್ಟು ಮತ್ತೆ ನಾನು ಸ್ವೆಟರ್ ಹಾಕ್ಕೊಂಡೇ ಇದ್ದೀನಿ. ಸಖತ್ತು ಚಳಿ ಅನಿಸೋದು ಹಂಗೆಲ್ಲ ಆಗ್ತಾಯಿತ್ತು. ಏನು ಮಾಡೋದು ಗೊತ್ತಾ, ಮನುಷ್ರು ಅಂದಮೇಲೆ ಈ ಥರ ಎಲ್ಲ ಬರೋದು ಸಹಜ ಅಲ್ಲ, ಬರುತ್ತೆ, ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕಾಗತ್ತೆ. ನನ್ನನ್ನು ನೋಡಿಬಿಟ್ಟು ಮನೇಲಿ ಎಲ್ರಿಗೂ ಕೂಡ ಸ್ವಲ್ಪ ಬೇಜಾರಾಯಿತು. ನೀನು ಫಸ್ಟ್ ಹುಷಾರಾಗು, ನೀನು ಫಸ್ಟ್ ಹುಷಾರಾಗು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೇಳೋರು. ನಮ್ಮ ಮನೆಯವರು, ಅಮ್ಮ, ನನ್ನ ಮಕ್ಕಳು ಎಲ್ಲರೂ ಕೂಡ ಹೇಳೋರು, ಹುಷಾರಾಗು ನೀನು ಫಸ್ಟು. ನನ್ನ ಭ್ರಮರ ಅಂತೂ ನಾನು ಸುಮ್ಮನೆ ನಿಂತ್ಕೊಂಡ್ರೆ ಸಾಕು, ಏನಾಯ್ತಮ್ಮ ಏನಾಯ್ತಮ್ಮ ಅನ್ನೋದು. ಇಲ್ಲಾಂದರೆ ನಾನು ಮಲ್ಕೊಂಡಾಗ ಆ ದೇವ್ರ ಹತ್ರ ಇರೋವಂಥ ಧೂಳು ತೈಲ ತೊಗೊಂಬಂದು ನಂಗೆ ಹಣೆಗೆ ಹಚ್ಚೋದು. ಆಮೇಲೆ ನಾನು ಸುಮ್ಮನೆ ಕುತ್ಕೊಂಡ್ರು ವಿಭೂತಿ ತೊಗೊಂಬಂದು ಹಣೆಗೆ ಹಚ್ಚೋದು, ಹಂಗೆಲ್ಲ ಮಾಡ್ತಾಯಿದ್ಲು. ನೋಡಿದ್ರೇ ಒಂದು ರೀತಿ ನನಗೆ ಕರುಳು ಕಿವುಚ್ದಂಗೆ ಆಗೋದು, ಎಷ್ಟೆಲ್ಲ ಕೇರ್ ಮಾಡ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ಭ್ರಮರಂಗೆ ಅಷ್ಟು ತಿಳುವಳಿಕೆ ಅನ್ನೋದಿಲ್ಲ, ಬಟ್ ಆದ್ರೂ ಇಷ್ಟೊಂದೆಲ್ಲ ಕೇರ್ ತೊಗೊಂಡು ಇದೆಲ್ಲ ಮಾಡ್ತಾಳಲ್ಲ ಅಂತ ಹೇಳ್ಬಿಟ್ಟು. ಅವಳು ಇನ್ನೂ ಕೂಡ ಚಿಕ್ಕವಳು, ಆದ್ರೂ ಅಷ್ಟೊಂದೆಲ್ಲ ಪ್ರೀತಿಗೆ ಮಾಡ್ತಾಳೆ. ಮತ್ತು ಮನೇಲೆಲ್ಲರೂ ಕೂಡ ತುಂಬ ಕೇರ್ ತೊಗೊಂಡೆಲ್ಲ ಇದು ಮಾಡ್ತಾಯಿದ್ರು. ಇವತ್ತು ಡೇ ಅನ್ನೋದು ಸಖತ್ ವರ್ಸ್ಟ್ ಅಂದರೆ ವರ್ಸ್ಟ್ ಇತ್ತು ಅಂತ ಅನ್ಬೋದು. ಮಾರ್ನಿಂಗಿಂದನೂ ಇದೇ ರೀತಿ ಹುಷಾರು ತಪ್ಪಿದರೆ ಹೆಂಗಾಗುತ್ತೆ ಹೇಳ್ರಿ. ಅದರಲ್ಲಿ ಮತ್ತು ನಾನು ಯಾರ ಜೊತೆ ನಾನು ಮಾತಾಡಿದ್ದೀನಿ ಅನ್ನೋದು ಕೂಡ ನಂಗೆ ನೆನಪಾಗ್ತಾನೇ ಇಲ್ಲ. ಮಧ್ಯಾಹ್ನ ನಮ್ಮ ಮನೆಯವ್ರು ಬಂದರು ಊಟಕ್ಕೆ, ಅವ್ರು ಬಂದಿದ್ದು ಬಂದಾಗ ಕಂಡುಬಿಟ್ಟೆ, ನೋಡಿದೆ ಅವ್ರನ್ನ, ಆಮೇಲೆ ಮಲ್ಕೊಂಡೆ ಅಷ್ಟೇ. ಮತ್ತು ಆಮೇಲೆ ಅವ್ರು ಯಾವ ಎಷ್ಟೊತ್ತಿಗೆ ಹೋದರು, ಊಟ ಮಾಡಿದ್ರೋ ಇಲ್ವೋ ಏನೂ ಗೊತ್ತಿಲ್ಲ, ಸುಮ್ಮನೆ ಮಲ್ಕೊಂಬಿಟ್ಟಿದ್ದೀನಿ. ನಮ್ಮ ಮನೆಯವರು ಅಷ್ಟೇ ಪಾಪ ಫೋನ್ ಕೂಡ ಮಾಡೋದಕ್ಕೆ ಹೋಗಲಿಲ್ಲ, ಯಾಕೆ ಡಿಸ್ಟರ್ಬ್ ಮಾಡೋದು, ಮಲ್ಕೊಂಡಿರ್ತಾಳೆ ಬಿಡು ಅಂತ ಹೇಳಿ. ಮತ್ತು ಸಂಜೆ ನಾನೇ ಫೋನ್ ಮಾಡಿ ಸ್ವಲ್ಪ ಮಾತಾಡಿದೆ. ಮತ್ತು ಮಂಪ್ರು ಮಂಪ್ರಲ್ಲಿ ಮಾತಾಡಿದ್ದಕ್ಕೆ ಸರಿ ನೀನು ರೆಸ್ಟ್ ತಗೋ, ಬರ್ತೀನಿ ನಾನು ಅಂತ ಹೇಳಿಬಿಟ್ಟು ಪಾಪ ಅವರು ಕೂಡ ಸುಮ್ಮನಾದರು. ಆ ಥರ ಇದ್ದೆ ಇವತ್ತು ಮಾತ್ರ ಫುಲ್ಲು. ಅದರಲ್ಲಿ ಪಾಪ ಅಜಯ್ಗೆ ಇವತ್ತು ಲಾಸ್ಟ್ ಟೆಸ್ಟು ಟೆಸ್ಟ್ ಇತ್ತು. ಅವನೇ ಬ ಹೋಗಿದ್ದ ಸ್ಕೂಲಿಗೆ. ಆಮೇಲೆ ಮತ್ತೆ ಹೋಗ್ಬಿಟ್ಟು ಅಮ್ಮ ಕರ್ಕೊಂಬಂದರು. ಅವ್ನು ಬಂದಿದ್ದು ನನಗೆ ನೆನಪಿಲ್ಲ, ಆಮೇಲೆ ಅವ್ನು ಏನು ಓದ್ಕೊಂಡ ಅನ್ನೋದು ನೆನಪಿಲ್ಲ. ಆ ಥರ ಆಗ್ಬಿಡ್ತು ಇವತ್ತು. ಯಾಕೋ ಒಂದು ರೀತಿ ಬೇಜಾರು ಅನ್ನೋ ಥರ ಆಯಿತು. ಇವಾಗ ನೋಡಿ ಅಮ್ಮನೇ ಇಡ್ಲಿಗೆ ಹಾಕ್ತಾ ಇದ್ದಾರೆ. ಇನ್ನು ಸ್ವಲ್ಪ ಇಡ್ಲಿ ಹಿಟ್ಟು ಮಿಕ್ಕಿತ್ತು. ನಾನು ಹಾಕೋದಕ್ಕಾಗಲ್ಲ, ನನಗೆ ಚೆಲ್ಬಿಡು ಅಂತ ಹೇಳ್ತಾ ಇದ್ದೆ ನಾನು. ಬೇಡ ಸುಮ್ಮನಿರು, ನಾನು ಹಾಕ್ತೀನಿ, ನೀನು ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಅಮ್ಮನೇ ಮತ್ತೆ ಹಾಕಿದರು. ಇವಾಗ ನಾನು ಇಟ್ಕೊಂಡು ಕೂತಿದ್ದೀನಿ ನೋಡಿ, ಮೂರು ಇಡ್ಲಿ ಮತ್ತು ಸಾಂಬಾರು ಇಟ್ಕೊಂಡು ಕೂತಿದ್ದೀನಿ. ಬೆಳಗ್ಗೆ ಎರಡು ಇಡ್ಲಿ ಚಟ್ನಿ ಇಟ್ಕೊಂಡಿದ್ದೆ, ಅದನ್ನು ಹೇಗೆ ತಿಂದೆ ಅನ್ನೋದೇ ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಒಂಚೂರು ಇಡ್ಲಿ ಬಾಯಲ್ಲಿ ಇಟ್ಕೊಳೋದು, ನೀರು ಹಾಕ್ಕೊಳೋದು, ಕುಡಿಯೋದು, ಒಂಚೂರು ಇಡ್ಲಿ ಬಾಯಲ್ಲಿ ಇಟ್ಕೊಳೋದು, ನೀರು ಹಾಕ್ಕೊಂಡು ನೀರು ಹಾಕ್ಕೊಳೋದು, ಕುಡಿಯೋದು, ಈ ಥರ ಮಾಡಿದ್ದೀನಿ. ಯಾಕಂದರೆ ಹಾಸ್ಪಿಟಲ್ಗೆ ಹೋಗೋದಿತ್ತಲ್ವ, ಮತ್ತು ಇಂಜೆಕ್ಷನ್ ಏನಾದರೂ ಮಾಡಿದರೆ ತಲೆ ತಿರುಗಿತು ಅಂತ ಹೇಳ್ಬಿಟ್ಟು ಆ ಥರ ತಿಂದೆ. ಅದಾದಮೇಲೆ ಇವಾಗ ಮೂರು ಇಡ್ಲಿ ಸಾಂಬಾರು ಇಟ್ಕೊಂಡು ಕೂತಿದ್ದೀನಿ. ನೋಡ್ಬೇಕು ಇದನ್ನು ತಿಂತೀನೋ ಇಲ್ವೋ ದೇವ್ರಿಗೆ ಗೊತ್ತು. ಯಾಕಂದರೆ ಹುಷಾರಿಲ್ದಿರೋ ಟೈಮಲ್ಲಿ ನಮ್ಗೆ ಏನೇ ತಂದಿಟ್ಟರು ಕೂಡ ನಮಗೆ ಅದು ಸೇರೋದಿಲ್ಲ, ಆ ಥರ ಆಗ್ತಾ ಇರುತ್ತೆ. ಮತ್ತೇನು ಮಾಡೋದು, ತಿನ್ನಲೇಬೇಕು. ಇವಾಗ ಇಂಜೆಕ್ಷನ್ ಮಾಡಿಸ್ಕೊಂಬಂದಿದ್ದೀನಿ, ಮತ್ತು ಟ್ಯಾಬ್ಲೆಟ್ ಕೂಡ ತೊಗೋಬೇಕಲ್ವ, ಅದಕ್ಕೋಸ್ಕರ. ಮತ್ತು ಇಡ್ಲಿ ಇವತ್ತು ಮಾತ್ರ ಸಖತ್ ಸಾಫ್ಟಾಗಿ ಮಸ್ತಿತ್ತು ಇಡ್ಲಿ. ಆದರೆ ನನಗೆ ತಿನ್ನೋದಕ್ಕಾಗಲಿಲ್ಲ. ಸಾಂಬಾರು ಕೂಡ ಸೂಪರ್ ಇತ್ತು, ಚಟ್ನಿ ಕೂಡ ಸೂಪರ್ ಇತ್ತು. ಬಟ್ ಹೇಳ್ತೀನಲ್ಲ, ನನಗೆ ಅದು ತಿನ್ನೋದಕ್ಕಂತಲೇ ಅನಿಸ್ತಾನೆ ಇರಲಿಲ್ಲ. ಯಾವಾಗಲಾದ್ರೂ ಒಂದು ಸಲ ಈ ಥರ ಆಗಿಬಿಟ್ರೆ ಎಷ್ಟು ಕಷ್ಟ ಆಗುತ್ತಲ್ವ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.